ಮುಗ್ದಿದೆ, ಬನ್ನಿ. ಮೊದಲು ಆ ಬಸವೇಶ್ವರನಿಗೆ ನಮಸ್ಕಾರ ಮಾಡಿ.
ದೇವ ಬಸವೇಶ್ವರ, ಕಣ್ತೆರೆದು ನೋಡಿದ್ಯಾ ಇಂದಿನ ಸಮಾಜಘಾತಕರ ದುಷ್ಟರ ದಬ್ಬಾಳಿಕೆ? ನಾನು ನನ್ನ ಪ್ರಾಣವನ್ನು ಲೆಕ್ಕಿಸದೆ ಸಾವು ಬದುಕಿನ ಮಧ್ಯೆ ಹೋರಾಡಿ ಸ್ಮಗ್ಲಿಂಗ್ ಮಾಡುತ್ತಿರುವ ಆ ವೀರಭದ್ರಗೌಡನ ಕಡೆಯವರನ್ನು ಅರೆಸ್ಟ್ ಮಾಡಿ ಲಾಕಪಿಗೆ ಹಾಕಿದರೆ ನಮ್ಮ ಮೇಲಿನ ಅಧಿಕಾರಿಗಳು ಆ ವೀರಭದ್ರಗೌಡನ ಕಡೆಯವರನ್ನು ಬಿಟ್ಟು ಬಿಡು ಎಂದು ಮೇಲಿಂದ ಮೇಲೆ ಫೋನು ಮಾಡುತ್ತಿರುವರು. ನಮ್ಮಂತ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು ಕಷ್ಟಪಟ್ಟು ರೌಡಿ ಗುಂಡ ಕಳ್ಳ ಕದಿಮ ಭ್ರಷ್ಟ ರಾಜಕಾರಣಿಗಳನ್ನು ಮೆಟ್ಟಿ ನಿಂತು ಬಡವರಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಪಣ ತೊಟ್ಟು ನಿಂತರೆ ನಾವು ಮಾಡುವ ಪ್ರತಿಯೊಂದು ಕಾರ್ಯಕ್ಕೆ ಬಿರುಗಾಳಿಯಾಗಿ ಅಡ್ಡ ಬರುತ್ತಿದ್ದಾರೆ ನಮ್ಮ ಮೇಲಿನ ಸ್ವಾರ್ಥ ಅಧಿಕಾರಿಗಳು. ಕರ್ತವ್ಯ ನಿಷ್ಠೆಯಿಂದ ಮಾಡುತ್ತಿರುವ ಪ್ರತಿಯೊಂದು ಕಾರ್ಯಕ್ಕೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಅಡ್ಡ ಬಂದರೆ ಸಮಾಜಘಾತಕರಿಗೆ ಶಿಕ್ಷೆಯಾಗುವುದು ಯಾವಾಗ? ಬಡವರಿಗೆ ನ್ಯಾಯ ಸಿಗುವುದು ಯಾವಾಗ? ಹೇಳು ದೇವಾ, ಹೇಳು. ನಮ್ಮಂಥವರ ಮೇಲೆ ಕರುಣೆ ಇದ್ದರೆ ತಾನೇ ಕಾಪಾಡುವುದು ನಮ್ಮಂಥವರನ್ನು. ನೀನು ದೇವರಲ್ಲಪ್ಪ, ಕಲ್ಲು ಮೂರ್ತಿ.
ಸ್ವಾಮಿ, ದೇವರಿಗೆ ಹಾಗೆಲ್ಲ ನಿಂದನೆಯ ನುಡಿಗಳನ್ನ ಮಾತಾಡಬೇಡಿ. ಆ ದೇವರು ಕಣ್ ತೆರೆದ ಅಂತ ಅಂದ್ರೆ ನಮ್ಮ ಬಾಳು ಬಂಗಾರವಾಗಿ ನಮ್ಮ ಕನಸು ನನ್ಸಾಗೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ.
ಹಾ ಭಗೀರಥಿ, ಇನ್ನೆಲ್ಲಿ ಕಣ್ತರೀತಾನೆ ಭಗೀರಥಿ ಆ ನಿನ್ನ ದೇವರು? ಸಾವಿರಾರು ಜನ ಬಡವರ ರಕ್ತ ಹೀರಿ ಬದುಕುತ್ತಿರುವ ಆ ವೀರಭದ್ರ ಗೌಡನಂತ ದುಷ್ಟರನ್ನು ಕಾಪಾಡುತ್ತಾನೆ ಈ ನಿನ್ನ ಕರುಣೆ ಇಲ್ಲದ ಕಲ್ಲು ದೇವರು.
ನೋಡಿ ಸ್ವಾಮಿ, ಬಡವರಾದ ನಮಗೆ ಆ ದೊಡ್ಡ ದೊಡ್ಡ ಅಧಿಕಾರಿಗಳನ್ನ ಎದುರು ಹಾಕೊಳ್ಳೋದು ನನ್ಗೆ ಯಾಕೋ ಸರಿ ಕಾಣಿಸ್ತಾ ಇಲ್ಲ.
ಏನು ಮಾತನಾಡುತ್ತಿರುವೆ ಭಗೀರಥಿ? ಸಮಾಜದಲ್ಲಿ ನಡೆಯುವ ಅನ್ಯಾಯ ಅತ್ಯಾಚಾರಗಳನ್ನು ನೋಡಿಕೊಂಡು ನಮ್ಮ ಮೇಲಿನ ಅಧಿಕಾರಿಗಳಿಗೆ ಹೆದರಿ ನಾವು ಮಾಡುವ ಕರ್ತವ್ಯಕ್ಕೆ ದ್ರೋಹ ಬಗೆದರೆ ಏನು ಅರಿಯದ ಬಡ ಜನರನ್ನು ಸೆರೆಮನೆಗೆ ಕಳಿಸಿ ಭ್ರಷ್ಟ ರಾಜಕಾರಣಿಗಳನ್ನು ಹುಲಿಯಂತೆ ಮೆರೆಯಲು ಪ್ರೋತ್ಸಾಹ ಮಾಡುತ್ತಾರೆ ನಮ್ಮ ಮೇಲಿನ ಸ್ವಾರ್ಥ ಅಧಿಕಾರಿಗಳು.
ನೋಡಿ ಸ್ವಾಮಿ, ನೀವೆಷ್ಟೇ ನಿಷ್ಠೆಯಿಂದ ಕೆಲಸ ಮಾಡಿ ಬಡವರಿಗೆ ನ್ಯಾಯ ದೊರಕಿಸಿಕೊಟ್ರು ನಿಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಇರೋ ಶ್ರೀಮಂತರ ಹಣಕ್ಕಾಗಿ ಆಸೆಯನ್ನು ಪಟ್ಟ ಖದೀಮರು ಇರೋವರೆಗೂ ನಿಮ್ಮಂಥ ಪೊಲೀಸರಿಗೆ ಜಯ ಅನ್ನೋದು ಇಲ್ಲ ಸ್ವಾಮಿ.
ನಿಮ್ಮಂತ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳಿಗೆ ಜಯ ಸಿಗದಿದ್ದರೂ ಚಿಂತೆ ಇಲ್ಲ. ನ್ಯಾಯಕ್ಕಾಗಿ ಹೋರಾಡಿ ಬಡವರಿಗೆ ನ್ಯಾಯ ದೊರಕಿಸಿಕೊಡದೆ ಹೋದರೆ ನನ್ನ ಹೆಸರು ಇನ್ಸ್ಪೆಕ್ಟರ್ ವಿಶ್ವನಾಥನೇ ಅಲ್ಲ.
ನೋಡಿ, ನಿಮ್ಮಂಥ ಅದೆಷ್ಟೋ ಅಧಿಕಾರಿಗಳು ಆ ರೌಡಿಗಳ ವಿರುದ್ಧ ಹೋರಾಡೋದಕ್ಕಂತ ಹೋಗಿ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಅಂಥದ್ರಲ್ಲಿ ನಿಮ್ಗೇನಾದರೂ ಆಯಿತು ಅಂತ ಅಂದರೆ ನಿಮ್ಮ ಸತಿಯಾದ ನನ್ನ ಗತಿ ಏನ್ರಿ?
ಹೇ ಹೇ ಹುಚ್ಚಿ, ಸತ್ತು ಹೋಗುವನೆಂದು ತಿಳಿದರೆ ಏ ಹುಚ್ಚಿ, ಈ ನಿನ್ನ ಗಂಡನ ಮೈಯಲ್ಲಿ ಹರಿಯುತ್ತಿರುವುದು ರಣಹೇಡಿಗಳ ರಕ್ತವಲ್ಲ, ಸಾವಿರಾರು ಜನ ಎದುರಿಗೆ ಬಂದರು ಗುದ್ದಿಕೊಂದ ವೀರನ ರಕ್ತ.
ನೋಡಿ, ನೀವೇನೇ ಹೇಳಿದ್ರು ನಿಮ್ಮ ಸತಿಯಾದ ನನಗೆ ತುಂಬ ಭಯ ಆಗುತ್ತೆ ರೀ.
ಜೋಡು ಗುಂಡಿಯ ಗಂಡ ನಾನಿರುವಾಗ ನಿನಗೇಕೆ ಭಯ ಭಗೀರಥಿ, ನಿನಗೇಕೆ ಭಯ? ಹಾ ಭಗೀರಥಿ, ನಾಳೆ ನಮ್ಮ ತ್ರಿವಳಿ ಮಕ್ಕಳಾದ ನರಸಿಂಹ, ಜಯಸಿಂಹ, ಸುವರ್ಣಳ ಬರ್ತಡೇ ಅಲ್ಲವೇ?
ಹೌದಲ್ವಾ? ನಾಳೆ ಜನವರಿ 14 ಮಕರ ಸಂಕ್ರಾಂತಿ ಹಬ್ಬ. ನನ್ನ ಮಕ್ಕಳ ಬರ್ತಡೇ ಅಂತ ನಾನು ಮರ್ತೇ ಬಿಟ್ಟಿದ್ದೆ.
ಹಾ ಭಗೀರಥಿ, ನಾಳೆ ಡ್ಯೂಟಿ ಮುಗಿಸಿಕೊಂಡು ಬರುವಾಗ ಈ ವರ್ಷ ಮಕ್ಕಳಿಗೆ ಏನು ಪ್ರೆಸೆಂಟೇಷನ್ ತರಲಿ?
ನಿಮಗೆ ಏನು ಇಷ್ಟನೋ ಅದನ್ನೇ ತಗೊಂಡು ಬನ್ನಿ.
ಸರಿ, ನಾನು ಡ್ಯೂಟಿಗೆ ಹೋಗುತ್ತೇನೆ.
ನೋಡ್ರಿ, ಡ್ಯೂಟಿಗೆ ಹೋಗ್ಬೇಕಾದ್ರೆ ಯಾವತ್ತು ಹೋಗ್ತೀನಿ ಅಂತ ಹೇಳಬಾರ್ದು, ಹೋಗಿ ಬರ್ತೀನಿ ಅಂತ ಹೇಳಬೇಕು. ಹಾಂ, ಒಂದು ನಿಮಿಷ ಇರಿ, ಬನ್ನಿ.
ಗೀತಾಂಜಲಿ ಹಾಲುಗೆನ್ನೆಗೆ ಬಾಳೆಗಣ್ಣಿಗೆ ನಮ್ಮೂರ ಹೆಣ್ಣಿಗೆ ಪುಷ್ಪಾಂಜಲಿ ತುಂಡೆ ಹಣ್ಣಿಗೆ ಬಾಳೆ ದಿಂಡಿಗೆ ದಾಳಿಂಬೆ ಹಣ್ಣಿಗೆ ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ. ಗೀತಾಂಜಲಿ ಹಾಲು ಗೆನ್ನೆಗೆ, ಮಾರೆ ಗಣ್ಣಿಗೆ, ನಮ್ಮೂರ ಹೆಣ್ಣಿಗೆ. ನೀರಾಗಲೇನೆನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನೆನ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇನೆನ ನಿನ್ನ ಕೋಪ ತಂಪು ಮಾಡಲು, ತೇರಾಗಲೇನೆನ ನಿನ್ನ ಹೊತ್ತುಕೊಂಡು ಹೋಗಲು, ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ್ಸು ಕೊಡಲು, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ.
ಲಾ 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 ಲಾ. ಲಾ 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 ಲಾ.
ಕೈಲಾಸ ಕೈಯಲಿ ನೀನು ನನ್ನ ಸಂಗ ಇದ್ದರೆ, ಆಕಾಶ ದೇವಲಿ ನಿನ್ನ ನಗು ಹೀಗೆ ಇದ್ದರೆ, ಓ ಮಿಂಚು ಹೂಗಲಿ ನಿನ್ನ ಮಾತು ಕೇಳುತ್ತಿದ್ದರೆ, ನೀ ನೀರೆ ಸಾಗರ ನಿನ್ನ ಭಾವ ಹೀಗೆ ಇದ್ದರೆ, ಓಡದೆ ನೀನು ಜಿಂಕೆಯಾದೆ, ಹಾರದೆ ನಾನು ಹಕ್ಕಿಯಾದೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ. ಗೀತಾಂಜಲಿ ಹಾಲು ಗೆನ್ನೆಗೆ, ಮಾರೆ ಕಣ್ಣಿಗೆ, ನಮ್ಮೂರ ಹೆಣ್ಣಿಗೆ. ಪುಷ್ಪಾಂಜಲಿ ಕೊಂಡೆ ಹಣ್ಣಿಗೆ, ಬಾಳೆ ದಿಂಡಿಗೆ, ದಾಳಿಂಬೆ ಹಣ್ಣಿಗೆ.
ಭಗೀರಥಿ, ಭಗೀರಥಿ, ಇಂದು ಯಾಕೋ ಡ್ಯೂಟಿಗೆ ಹೋಗಲು ಮನಸ್ಸೇ ಆಗುತ್ತಿಲ್ಲ. ಹಾಗಾಗಿ ಇನ್ನೊಮ್ಮೆ ನನ್ನ ಮನ ತಣಿಸಬಾರದೆ ನನ್ನ ಮಡದಿ?